Hi hello ಆತ್ಮೀಯ ಹೇ ಸೀತಾರಾಮ್ ವೀಕ್ಷಕರೇ, ನಾನು ನಿಮ್ಮವ ಎಮ್ಮ ಇವತ್ತು ಮಲ್ಲಪ್ಪ ಜೋತಾರವರು. ತಮಗೆ ಇವತ್ತಿನ ಪ್ರಮುಖ ಸುದ್ದಿಗಳಿಗಾಗಿ ಆಹ್ವಾನಿಸ್ತಾ ಇದ್ದೇನೆ. ತಾವು ನೋಡಬೇಕು, ನೋಡೋ ಜೊತೆಗೆ ನಿಮ್ಮ ಅಭಿಪ್ರಾಯಗಳನ್ನು ಹಂಚ್ತಾ ಇರಬೇಕು. ಈ ಪ್ರಮುಖ ಸುದ್ದಿಗಳನ್ನು ನೋಡ್ತಾ ಹೋಗಿ, ಜೊತೆಗೆ ನಿಮ್ಮ ಅಭಿಪ್ರಾಯ ತಿಳಿಸ್ತಾ ಹೋಗ್ರಿ ಅಂತ ಹೇಳ್ತಾ ನೋಡಿ ಈ ಸುದ್ದಿಗಳನ್ನು ಬರ್ತಾ ಇದ್ದಾವೆ.
ಬೆಳಗಾವಿ ರಾಜಕಾರಣ ಮಾಡ್ಕೊತ ಬಂದಂತ ಈ ನೆಲ, ವಿಶೇಷವಾಗಿ ಬೆಳಗಾವಿ ಮಹಾನಗರ ಪಾಲಿಕೆನ ಸಂಪೂರ್ಣ ಬೆಳಗಾವಕ್ಕ ಕನ್ನಡ ಮರಾಠಿದನ ಒಂದು ಒಂದು ಅಸ್ತಿತ್ವದ ಐತಿ. ಇತ್ತೀಚಿನ ಏನು ಮಹಾನಗರ ಪಾಲಿಕೆ ಚುನಾವಣೆ ಏನಾಯ್ತು, ಆ ಚುನಾವಣೆಯೊಳಗ ಏನ್ ಪಕ್ಷ ಚಿಹ್ನೆದ ಮ್ಯಾಗ ಚುನಾವಣೆ ನಡೆದ ಬಳಕ ಭಾಷೆ ನಾವು ವಿರೋಧ ಮಾಡಂಗಿಲ್ಲ. ನಾವು ನಮ್ಮ ಸ್ನೇಹಿತರು ಮರಾಠಿ ನಮ್ಮ
साहब बोले और हमारे सोटे साहब बोले कि हम कोई भी भाषा की अगेंस्ट में नहीं है और सपोर्ट में नहीं है। ये मेरी रिक्वेस्ट है कि जैसा कन्नड़ा, मराठी, वैसे ही उर्दू का भी एक ट्रांसलेटर अगर रखे तो अच्छा रहता, क्योंकि हम भी हम भी यहाँ पे चौदह सदस्य हैं और एम एल ए साहब है, सब लोग हैं, तो हमारी भी एक रिक्वेस्ट कि जैसा कन्नड़ा, मराठी रहते हैं और आप सबने भी कहा है कि हर भाषा की हम इज्जत करते हैं, वैसा उर्दू भी भाषा है, उसकी भी इज्जत रखना चाहिए।
ಸರಿ
तो हाँ, उसका एक ट्रांसलेटर
ಸರ್. ಎಸ್, ಇದ್ರ ಬಗ್ಗೆ ಮುಂದಿನ ಸಭೆಯಲ್ಲಿ ಚರ್ಚೆ ಮಾಡೋಣ ಸರ್. ಈಗ ಸಬ್ಜೆಕ್ಟ್ ತಗೊಳ್ಳೋಣ.
नहीं, वही सब्जेक्ट मैं क्या बता रहा हूँ, वो हर भाषा की जब इज्जत रखते हैं तो हमारी भी भाषा उर्दू है।
ಎಸ್ ಸರ್, ನಾವು ಎಲ್ಲ ಭಾಷೆಗೆ ಅಭಿನಂದನೆ ಹೇಳ್ತೀವಿ. ನಾವು ಯಾವುದೇ ಭಾಷೆಗೆ ಇದನ್ನಿಲ್ಲ, ಎಲ್ಲ ಭಾಷೆ ಬಗ್ಗೆನೂ ನಾವು ಇದನ್ನ ಮಾಡ್ತೀವಿ. ಆಯ್ತು, ಈಗ ಸಬ್ಜೆಕ್ಟ್ ತಗೋಣ ಸರ್.
ठीक, उर्दू भी।
ಸರ್, ಒಂದೇ ಸಬ್ಜೆಕ್ಟ್.
ಮೊನ್ನೆ ನೀವು ರೋಡ್ ಬಂದಾಗಿದ್ದದ ಇಪ್ಪತ್ತು ಕೋಟಿ ರೂಪಾಯಿ ನೀವು ಇಟ್ಟಿದ್ದೀರಿ. ಅದು ಹಿಂದಿನ ಕಮಿಷನರ್ ಹೋಗಿ ಮತ್ತೆ ನಾವು ವಾಪಸ್ ಕೊಡ್ತೇವೆ ಅಂತ ಹೇಳಿ ಕೊಟ್ಟರು. ಈಗ ಇಡೀ ಬೆಳಗಾವಿನಾಗೆಲ್ಲ ರೋಡ್ ಜಾಮ್ ಆಗತ್ತದ. ಅದನ್ನು ಒಂದು ಲೀಗಲ್ ಒಪಿನಿಯನ್ ತೊಗೊಂಡು ಅದು ಇಪ್ಪತ್ತು ಕೋಟಿ ರೂಪಾಯಿದ್ದು ಅದಾವ. ಅದು ಅಕ್ಯೂ ಅಕ್ವಿಷನ್ ಪ್ರೊಸೀಡಿಂಗ್ ಸ್ಟಾರ್ಟ್ ಮಾಡೋಕೆ ಇವತ್ತು ಇದನ್ನು ಕೌನ್ಸಿಲ್ನಾಗ ಇದನ್ನು ಮಾಡ್ಕೊಡ್ರಿ. ಮತ್ತು ಅಕ್ವಿಷನ್ ಅಕ್ವಿಷನ್ ಪ್ರೊಸೀಡಿಂಗ್ ಮಾಡೋಕೆ ಎ ಸಿ ರೋ ಏನು ಸಂಬಂಧಪಟ್ಟದ ಅದೊಂದು ಲೀಗಲ್ ಒಪಿನಿಯನ್ ತೊಗೊಂಡು ಸ್ಟಾರ್ಟ್ ಮಾಡಿರಿ. ಹಿಂಗೆ ಮಾಡ್ರೂ ಆರು ತಿಂಗಳು ಹತ್ತದ.
Yes sir. ಹಾಂ ಸರ್.
ಆಮೇಲೆ ನನಗೆ ಸೇಠ್ ಸಾಹೇಬರು ಹೇಳಿದ್ರು, ಅವರು ಮಾತಾಡಿರ್ಬೇಕು ಅವ್ರಿಗೆ ನಮ್ಮ ಅಂಕಲಿಗೆ. ನಾನು ಮೊನ್ನೆ ಮಾತಾಡಿ ಬಂದಿದ್ದೀನಿ. ಅದನ್ನು ಓಪನ್ ಮಾಡೋ ದೃಷ್ಟಿಯಿಂದನೂ ಪ್ರಯತ್ನ ಮಾಡತ್ತೀವಿ.
ಹಾಂ ಸರ್.
ಈಗ ಬ ಪೊಲೀಸ್ ಕಮಿಷನರು, ಪೊಲೀಸ್ ಆಫೀಸರ್ಸು ಎಲ್ಲ ಈಗ ಮಾ ಅಧಿವೇಶನ ಬರತ್ತದ, ಅದನ್ನು ಓಪನ್ ಮಾಡಿಸ್ರಿ ಮಾಡಿಸ್ರಿ ಅಂತಿದ್ರು. ಈಗ ಅಧಿವೇಶನಕ್ಕಂತೂ ಟೆಂಪ್ರರಿ ಒಂದು ಸೈಡ್ ಓಪನ್ ಮಾಡಿಸ್ತೀವಿ, ಪ್ರಯತ್ನ ಮಾಡ್ತೀವಿ.
ಹಾಂ ಸರ್. ಹಾಂ ಸರ್.
ಆಮೇಲೆ ಅದನ್ನು ಪರ್ಮನೆಂಟ್ ಆಗೋ ದೃಷ್ಟಿಯಿಂದ ಅದನ್ನು ಏನು ಡಿಪಾಸಿಟ್ ಮಾಡೋದೈತಿ ಅದನ್ನು ಮಾಡಿಸಿ ಮುಂದೆ ಅದನ್ನು ಆ್ಯಸ್ ಪರ್ ಲಾ ಪ್ರೊಸೀಡಿಂಗ್ ಮಾಡಿಸ್ರಿ ಅದನ್ನು. ಅದು ಒಂದು ಭಾಗ. ಎರಡನೇದು, ಶಂಕರಾನಂದ ಸಾಹೇಬ್ರ ಜನ್ಮ ಶತಮಾನೋತ್ಸವ ಬಹುತೇಕ ಅವ್ರಿಗೂ ಮನವಿ ಕೊಟ್ಟಿರ್ಬೇಕು, ನಮಗೂ ಮನವಿ ಕೊಟ್ಟಿದ್ದಾರೆ. ಜಿರ್ಗ್ಯಾಳವ್ರು ಅದ್ರ ಬಗ್ಗೆ ಮಾತಾಡ್ತಾರೆ ಹಿಂದ್ಗಡೆ. ಶಂಕರಾನಂದ ಸಾಹೇಬರು ಒಂದು ನೂರು ವರ್ಷದ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಕ್ಲಬ್ ರೋಡ್ ಅಂತ ಹೆಸರು ಐತಿ, ಅದಕ್ಕೆ ಶಂಕರಾನಂದ ಸಾಹೇಬ್ರ ಹೆಸರು ಇಡೋದು ಮಾಡ್ತಾರೆ. ಎಲ್ಲರ ಅಭಿಪ್ರಾಯ ತಗೊಂಡು ಅದನ್ನೊಂದು ಪ್ರಸ್ತಾವನೆ ಅದು ಜಿರ್ಗ್ಯಾಳ ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಅದ್ರ ಬಗ್ಗೆ ಮಾತಾಡ್ತಾರೆ ಬರುವಂಥ ಇದ್ರಾಗ. ಇದನ್ನು ಒಂದು ಸ್ವಲ್ಪ ಈ ರೋಡ್ ಬಗ್ಗೆ ಯಾರು ಮತ್ತೆ ಮಾತಾಡಿದ್ರೆ ಅವ್ರ ಅಭಿಪ್ರಾಯ ಕೇಳ್ರಿ, ಮತ್ತು ಇದನ್ನೊಂದು ರೂಲಿಂಗ್ ಕೊಟ್ಬಿಡ್ರಿ. ಅದು ಅಕ್ವಿಷನ್ ಪ್ರೊಸೀಡಿಂಗ್ಸ್ ಆ್ಯಸ್ ಪರ್ ನಿಮ್ಮ ಕಾಯ್ದೆ ಪ್ರಕಾರ ಸ್ಟಾರ್ಟ್ ಮಾಡಿ. ಒಂದು ಪಿ ಎಲ್ ಹಾಕಬೇಕಾಗಿದ್ದದ ಈಗಾಗಲೇ ನನಗೆ ಹತ್ತು ಸಲ ನಿಮ್ಗೆ ಹೇಳೋ.
ನಾನು ಎಲ್ ವಿ ಪಾಟೀಲ್, ಪೋಕ್ಸೋ ನ್ಯಾಯಾಲಯದ ಪಬ್ಲಿಕ್ ಪ್ರಾಸಿಕ್ಯೂಟರ್, ಸರ್ಕಾರಿ ವಿಶೇಷ ಅಭಿಯೋಜಕರು. ನಮ್ಮ ನ್ಯಾಯಾಲಯದಲ್ಲಿ ಕುಡಚಿ ಪೊಲೀಸ್ ಸ್ಟೇಷನ್ದಲ್ಲಿ ಒಂದು ಪ್ರಕರಣ ದಾಖಲಾಗಿದ್ದು, ಆ ಪ್ರಕರಣ ಒಂದು ಬಾಲಿಕೆಯ ಮೇಲೆ ಅತ್ಯಾಚಾರ ಎಸಗಿ ಆರೋಪಿತನಿಗೆ ಇಪ್ಪತ್ತು ವರ್ಷಗಳ ಕಠಿಣ ಶಿಕ್ಷೆ ಮತ್ತು ಹತ್ತು ಸಾವಿರ ರೂಪಾಯಿ ದಂಡ ವಿಧಿಸಿ ಮತ್ತು ಇಪ್ಪತ್ತು ವರ್ಷಗಳ ಕಠಿಣ ಕಾರ್ಯ ಕಾರಾಗೃಹವಾಸವನ್ನು ಶಿಕ್ಷೆಯನ್ನು ವಿಧಿಸಿ ಇಂದಿನ ನಮ್ಮ ನ್ಯಾಯಾಲಯದ ನ್ಯಾಯಾಧೀಶರಾದಂಥ ಶ್ರೀಮತಿ ಸಿ ಎಂ ಪುಷ್ಪಲತಾ ಅವರು ತೀರ್ಪು ನೀಡಿದರು. ಸದರಿ ಪ್ರಕರಣದಲ್ಲಿ ಮೂವತ್ತೈದು ಸಾಕ್ಷಿಗಳನ್ನು ನಾವು ಅಭಿಯೋಜನ ಪರವಾಗಿ ವಿಚಾರಿಸಿ ಮತ್ತು ನಲವತ್ತಾರು ಡಾಕ್ ನಲವತ್ತಾರು ದಾಖಲೆಗಳನ್ನು ಮತ್ತು ಮುದ್ದೆಮಾಲಗಳನ್ನು ಸಹಿತ ವಿಚಾರಣೆಯಿಂದ ಅದು ಕೃತ್ಯ ಸಾಬೀತಾಗುವುದರಿಂದ ಮತ್ತು ನಮ್ಮ ನ್ಯಾಯಾಲಯ ಅದರ ಬಗ್ಗೆ ತೀರ್ಪು ನೀಡಿತು. ಈ ತೀರ್ಪನ್ನು ನಾನು ಸಮಾಜದ ದೃಷ್ಟಿಯಿಂದ ನಾನು ಸ್ವಾಗತಗೊಳಿಸುತ್ತೇನೆ. ಇದು ಅದ ಅದಲ್ಲದೆ ಇದು ತೀರ್ಪು ನೀಡಿದ ತೀರ್ಪಿನಲ್ಲಿ ಜಿಲ್ಲಾ ಕಾನೂನು ಪ್ರಾಧಿಕಾರದಿಂದ ನೊಂದ ಬಾಲಿಕೆಗೆ ಒಂದು ಲಕ್ಷ ರೂಪಾಯಿ ಪರಿಹಾರಧನವನ್ನು ಕೊಡಬೇಕಂತೇಳಿ ಆದೇಶ ಮಾಡಿದ್ದು ನ್ಯಾಯಾಲಯ. ಅದರಂತೆ ಇದು ಇದು ಕೂಡ ಇದು ಕೂಡ ತನಿಖಾಧಿಕಾರಿಯಾದಂಥ ಕೆ ಎಸ್ ಅಕ್ಕಿ ಅವರು ಇದನ್ನು ತನಿಖೆಯನ್ನು ಮಾಡಿ ದೋಷಾರೋಪಣಾ ಪಟ್ಟಿಯನ್ನು ಸದರಿ ನಮ್ಮ ಪೋಕ್ಸೋ ನ್ಯಾಯಾಲಯದಲ್ಲಿ ಸಲ್ಲಿಸಿದರು.
ಇದು ಈ ರೀತಿ ಕಾರ್ಯಕ್ರಮಗಳನ್ನ ಮಾಡೋದ್ರಿಂದ ರಾಜ್ಯದ ಜನರ ಅಭಿಪ್ರಾಯ ಅಲ್ಲ ಅದು. ಜನರ ರಾಜ್ಯದಲ್ಲಿ ಐದು ಆರು ಕೋಟಿ ಎಪ್ಪತ್ತು ಲಕ್ಷ ಜನ ಇದ್ದಾರೆ, ನಾಲ್ಕು ಕೋಟಿ ಎಂಬತ್ತು ಲಕ್ಷ ಮತದಾರರಿದ್ದಾರೆ. ಐವತ್ತು ಸಾವಿರ ಕರೆಸಿ ನೀವು ಜನರನ್ನ ತೋರಿಸಿ ಇದು ಜನಾಭಿಪ್ರಾಯ ಅಂತ ಹೇಳೋದು ಅವ್ರದ್ದು ಭ್ರಮೆ ಅಷ್ಟೇ. ಜನಾಭಿಪ್ರಾಯನೇ ಬೇರೆ ಅದು. ಅವ್ರಿಗೆ ತಾಕತ್ತಿದ್ರೆ ಬೇಕಾದ್ರೆ ಡಿಸಾಲ್ವ್ ಮಾಡಿ ಎಲೆಕ್ಷನ್ ಮಾಡಲಿ, ಜನ ಏನು ಹೇಳ್ತಾರೆ ಗೊತ್ತಾಗ್ತದೆ.
Sir B sir B
sir, D K Shivakumar ಹೇಳ್ತಾ ಇದ್ದಾರೆ, ಸಿದ್ದರಾಮಯ್ಯ ಅವರ ಜೊತೆಗೆ ಹಿಂದೆ ಇದ್ದೇನೆ, ಈಗ ಇದ್ದೇನೆ, ಮುಂದೆನೂ ಇರ್ತೇನೆ, ಸಾಯೋವರೆಗೆ ಇರ್ತೇನೆ ಅಂತ ಹೇಳ್ತಾರೆ.
ಹ್ಞೂ ಯಾರು?
ಡಿ ಕೆ ಶಿವಕುಮಾರ್ ಮತ್ತು ಸಿದ್ದರಾಮಯ್ಯ ಅವರು.
ಅದು ತುಟಿಯಿಂದ ಬರೋ ಮಾತು, ಹೃದಯದಿಂದ ಬರೋ ಮಾತಲ್ಲ.
ಬಿಜೆಪಿ ಭಿನ್ನ ಮತದ ಬಗ್ಗೆ ಏನು ಹೇಳ್ತೀರಿ?
ಬಿ ಜೆ ಪಿ ಒಳಗೆ ಭಿನ್ನ ಮತನೇ ಇಲ್ಲ.
ತಾವೇನು ಇದು ಕೊಟ್ರಿ ಕೋರ್ ಕಮಿಟಿ.
ತಾವ ಒಂದು ಆ, ಇದು ಕೊಟ್ರಿ, ರೆಬಲ್ಸ್ ವಿರುದ್ಧ ಕ್ರಮ ಕೈಗೊಳ್ಳಲಿಕ್ಕೆ ಅಂತ.
ನೋ ನೋ ನೋ, ನಮ್ಮ ಪಾರ್ಟಿ ಒಳಗೆ ನಾ ಅಂಥ ಕೆಲಸ ಯಾರಿಗೂ ಮಾಡೋದಿಲ್ಲ.
ಇಲ್ಲ.
ಕೂಡ್ಸೋದು ಕೆಲಸ ಮಾಡ್ತೇನೆ, ಕಳೆಯೋ ಕೆಲಸ ಮಾಡೋದಿಲ್ಲ.
ಇಲ್ಲಿವರೆಗೆ ತಾವೆಲ್ಲ ಸುದ್ದಿಗಳು ನೋಡ್ತಾ ಬಂದ್ರಿ, ನೋಡಿದಿರಿ. ನಿಮ್ಮ ಖುಷಿನೂ ಆಗಿರ್ಬೋದು ಅಥವಾ ಒಂದು ಸಂತೋಷ ಆಗಿರ್ಬೋದು, ಅಥವಾ ದುಃಖನೂ ಅನಿಸ್ಬೋದು, ಯಾಕೆ ಸುದ್ದಿ ಹಾಕಿದಾರಪ್ಪ ಅಂತ ಅನಿಸ್ಬೋದು. ಏನು ಅನಿಸಲ್ಲ ನಿಮಗೆ. ನಿಮ್ಮ ಅನಿಸಿಕೆಗಳು ನಮ್ಗೆ ಭಾಳ ಪ್ರಮುಖ. ಈ ಸುದ್ದಿಗಳು ನಿಮ್ಗೆ ಏನು ಅನಿಸಿದು ನೀವು ಕಾಮೆಂಟ್ ಬಾಕ್ಸ್ನಲ್ಲೇ ಹೇಳ್ತಾ ಇರ್ರಿ. ಜೊತೆಗೆ ಎಲ್ಲಕ್ಕಿಂತ ಹೆಚ್ಚಿಗೆ ಇದನ್ನು ಶೇರ್ ಮಾಡ್ತಾ ಇರ್ರಿ ಈ ನ್ಯೂಸ್ಗಳನ್ನು. ಜೊತೆಗೆ ಏನಪ್ಪ ಅಂದ್ರೆ ಹೇ ಸೀತಾರಾಮ್ ನಿರಂತರ ನೋಡ್ತಾ ಇರ್ರಿ. ಹೇ ಸೀತಾರಾಮ್ ಸತ್ಯದ ಕೈಗನ್ನಡಿ. ವಂದನೆಗಳು.